ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka YouTube ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಜಾತಕರಿಗೆ ಯಾವ್ಯಾವ ರೀತಿಯ ರಾಜಯೋಗಗಳು ಪ್ರಾಪ್ತವಾಗುತ್ತದೆ ಎಂಬುದನ್ನು ತಿಳಿಸುತ್ತೇನೆ. ಕಳೆದ ಸಂಚಿಕೆಯಲ್ಲಿ ಚಂದ್ರನ ಒಂದು ಸ್ಥಿತ್ಯಂತರದಿಂದ ಅನಪಯೋಗ, ಸುನಪಯೋಗ ಹಾಗೂ ದುರ್ಧರ ಯೋಗಗಳ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ಸೂರ್ಯನ ಒಂದು ಸ್ಥಿತ್ಯಂತರದಿಂದ ಯಾವ್ಯಾವ ರೀತಿಯಾದಂತಹ ರಾಜಯೋಗಗಳು ಒಬ್ಬ ಮನುಷ್ಯನಿಗೆ ಪ್ರಾಪ್ತವಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಉದಾಹರಣೆಗೆ, ಸೂರ್ಯ ಸ್ಥಿತನಾಗಿರುವುದರ ಎರಡನೇ ಮನೆಯಲ್ಲಿ, ಅಂದರೆ ಯಾವ ಜಾತಕರಿಗೆ ರವಿಯು ಒಂದು ನಿರ್ದಿಷ್ಟ ರಾಶಿಯಲ್ಲಿ ಸ್ಥಿತವಾಗಿರುತ್ತಾನೋ ಆ ಒಂದು ನಿರ್ದಿಷ್ಟ ರಾಶಿಯಿಂದ ಎರಡನೇ ಮನೆಯಲ್ಲಿ ಚಂದ್ರನನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹವಿದ್ದರೂ ಅದು ವೇಸಿ ಎಂಬ ರಾಜಯೋಗವನ್ನು ಜಾತಕರಿಗೆ ನೀಡುತ್ತದೆ. ಈ ಒಂದು ವೇಸಿ ಯೋಗವೇನಿದೆ, ಇದು ಜಾತಕನಿಗೆ ಉತ್ತಮವಾದಂತಹ ದೈಹಿಕ ಸ್ವಾಸ್ಥ್ಯವನ್ನು ನೀಡುವಂಥದ್ದಾಗಿದೆ. ದೃಢಕಾಯ ಶರೀರವನ್ನು ನೀಡಿ ಜಾತಕನು ಬಹಳ ಕಷ್ಟಪಟ್ಟು ಅತ್ಯಂತ ಹೆಚ್ಚಿನ ಒಂದು ಮುತುವರ್ಜಿಯಿಂದ, ಶ್ರದ್ಧಾ ಭಕ್ತಿಗಳಿಂದ ಕಾಯಕಗಳನ್ನು ಮಾಡಿ ತನ್ಮೂಲಕ ಯಶಸ್ಸನ್ನು ಪಡೆಯುವಂತಹ ವೇಸಿ ಯೋಗವೇನಿದೆ, ಇದು ರಾಜಯೋಗಗಳಲ್ಲಿ ಒಂದು ಉತ್ತಮ ರಾಜಯೋಗವೂ ಹೌದು. ಅದೇ ರೀತಿಯಾಗಿ ರವಿಯಿಂದ 12ನೇ ಮನೆಯಲ್ಲಿ ಚಂದ್ರನನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹವಿದ್ದರೂ ಆಗ ವಾಸಿಯೋಗ ಎಂಬ ರಾಜಯೋಗವು ಜಾತಕರಿಗೆ ಪ್ರಾಪ್ತವಾಗುತ್ತದೆ. ಯಾರಿಗೆ ವೇಸಿಯೋಗ ಹಾಗೂ ವಾಸಿಯೋಗ ಎರಡೂ ಇರುತ್ತದೋ ಅಂಥವರಿಗೆ ಉಭಯಾಚಾರಿ ಯೋಗವು ಪ್ರಾಪ್ತವಾಗುತ್ತದೆ.
ಯಾರಿಗೆ ವೇಸಿಯೋಗ, ವಾಸಿಯೋಗ ಹಾಗೂ ಉಭಯಾಚಾರಿ ಯೋಗಗಳು ಇರುತ್ತದೋ ಅಂಥವರು ಜೀವನದಲ್ಲಿ ಯಾರೂ ನಿರೀಕ್ಷೆ ಮಾಡಿರದಂತಹ ಅತ್ಯಂತ ಹೆಚ್ಚಿನ ಯಶಸ್ಸನ್ನು ಪಡೆಯುತ್ತಾರೆ. ಜೀವನ ಆರಂಭವಾದಾಗ ಬಹಳ ಯಶಸ್ಸು ಎನ್ನುವುದು ಸಣ್ಣ ರೀತಿಯಲ್ಲಿ ಆರಂಭವಾದರೂ ಸಹಿತ ನಂತರ ಅದು ಯಾವಾಗಲೂ ಅದರ ಒಂದು ಯಶಸ್ಸಿನ ವೇಗವೇನಿದೆ ಅದು ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಬಂದು ಯಾರಿಗೆ ವೇಸಿಯೋಗ ವಾಸಿಯೋಗ ಎರಡೂ ಇದ್ದು ಆ ಎರಡರಿಂದ ಉಭಯಾಚಾರಿ ರಾಜಯೋಗ ಏನು ಲಭ್ಯವಾಗುತ್ತದೋ ಅವರಿಗೆ ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ಆದಾಯ ಮೂಲಗಳು ಪ್ರಾಪ್ತವಾಗುತ್ತದೆ. ಸಮಾಜದಲ್ಲಿ ಉತ್ತಮವಾದಂತಹ ಗೌರವ, ಘನತೆ ಹಾಗೂ ಸಮಾಜದ ಉನ್ನತ ಜನರ, ಶ್ರೀಮಂತರಿರಬಹುದು, ವೈದ್ಯರು, ರಾಜಕಾರಣಿಗಳು, ವ್ಯಾಪಾರಿಗಳು, ಉದ್ಯಮಿಗಳು, ಕ್ರೀಡಾತಾರೆಗಳು, ಹೀಗೆ ಸಮಾಜದ ಉತ್ಕೃಷ್ಟ ವಲಯದ ಸಾಧಕರೇನಿದ್ದಾರೆ ಅಂಥವರ ಜೊತೆ ಇವರ ಒಡನಾಟವಿರುತ್ತದೆ. ಅಂಥವರ ಜೊತೆಯೇ ಇವರ ಸ್ನೇಹ ಸಂಬಂಧಗಳು, ವ್ಯಾಪಾರಗಳು ಇದ್ದು ಈ ಒಂದು ಉಭಯಾಚಾರಿ ಯೋಗದಿಂದ ಜಾತಕರು ಜೀವನದಲ್ಲಿ ಯಾವುದೇ ಒಂದು ಅತ್ಯಂತ ಉನ್ನತ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಬಹುದು. ಈ ಸಂಚಿಕೆಯಲ್ಲಿ ನಿಮಗೆ ಆದಿತ್ಯನಿಂದ ಅಂದರೆ ಸೂರ್ಯನ ಒಂದು ಸ್ಥಿತ್ಯಂತರದಿಂದ ಯಾವ ರೀತಿಯಾಗಿ ವೇಸಿಯೋಗ, ವಾಸಿಯೋಗ ಹಾಗೂ ಉಭಯಾಚಾರಿ ಯೋಗಗಳು ಪ್ರಾಪ್ತವಾಯಿತೆಂದು ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಕೇಸರಿ ಯೋಗ ಹಾಗೂ ಗಜಕೇಸರಿ ಯೋಗದ ವಿಚಾರಗಳನ್ನು ತಿಳಿಸುತ್ತೇನೆ. ನಿಮ್ಮ ಸಂಯುಕ್ತ ಕರ್ನಾಟಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು.